ಒಬ್ಬ ನಿರ್ದೇಶಕ ತನ್ನ ಬಳಿ ಇರೋ ಕಥೆಗಳಿಂದ ಅಲ್ಲ, ಅದನ್ನ ಹೇಳೋ ರೀತಿಯಿಂದ, ತೋರ್ಸೋ ವಿಧಾನದಿಂದ ಮಾತ್ರ ಭಿನ್ನ ಅಂತ ಅನ್ಸ್ಕೊಳ್ಳೋದು. ಸೊ ಆ ರೀತಿಯ ಒಂದು ವಿಷನ್ ಇದ್ದು ಅದಕ್ಕೆ ತಕ್ಕಂತ ಆಕ್ಟರ್ಸ್, ಟೆಕ್ನಿಷಿಯನ್ಸ್, ಜೊತೆಗೆ ನಿಂತ್ಕೊಳ್ಳುವಂತ ಪ್ರೊಡ್ಯೂಸರ್ಸ್ ಇವರೆಲ್ಲ ಸಿಕ್ಬಿಟ್ರೆ ಸಿನಿಮಾ ಅನ್ನೋದನ್ನ ಎಂಥ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿ ಮಾಡ್ಬೋದು ಅಂತ ಡೈರೆಕ್ಟರ್ ನಾಗ್ ಅಶ್ವಿನ್ ಅವರು ತೋರ್ಸ್ಕೊಟ್ಟಿದ್ದಾರೆ. ಅಂಡ್ ಇಲ್ಲಿ ಏನೇ ಕ್ರೆಡಿಟ್ಸ್, ಅಪ್ರಿಸಿಯೇಷನ್ ಸಿಕ್ಕಿದ್ರು ಅದರಲ್ಲಿ ಒಂದು ದೊಡ್ಡ ಭಾಗ ಇವರಿಗೇನೆ ಸಲ್ಲಬೇಕು. ಕಲ್ಕಿ 2898 AD ಇದು ನಾಗ್ ಅಶ್ವಿನ್ ಅವರು ಡೈರೆಕ್ಟ್ ಮಾಡಿರುವಂತ ಚಿತ್ರ. ಇಲ್ಲಿ ಪ್ರಭಾಸ್ ಅವರು, ಕಮಲ್ ಹಾಸನ್ ಅವರು, ಅಮಿತಾಬ್ ಬಚ್ಚನ್ ಅವರು ಹಾಗೆ ದೀಪಿಕಾ ಪಡುಕೋಣೆ ಅವರು ಆಕ್ಟ್ ಮಾಡಿದ್ದಾರೆ. ಭೈರವ ಇಲ್ಲಿನ ಮುಖ್ಯ ಪಾತ್ರಧಾರಿ, the most selfish guy. And ಅವನಿಗೆ ಕಾಂಪ್ಲೆಕ್ಸ್ ಒಳಗೆ ಹೋಗ್ಬೇಕು ಅನ್ನೋ ಆಸೆ ಮೊದಲಿಂದನೂ ಇರುತ್ತೆ. Because ಅಲ್ಲಿ ಒಂದೊಳ್ಳೆ ಲೈಫ್ ಇದೆ, ಭೂಮಿ ಮೇಲೆ ಇಲ್ಲದೆ ಇರುವಂತ ಎಲ್ಲಾ ತರದ ರಿಸೋರ್ಸ್ಗಳು ಅವೈಲೇಬಲ್ ಇದೆ ಅನ್ನೋದು ಆತನ ಭಾವನೆ. ಬಟ್ ಅಲ್ಲಿಗೆ ಹೋಗೋದಕ್ಕೆ 1 ಮಿಲಿಯನ್ ಯೂನಿಟ್ಸ್ ಕೊಡಬೇಕು, ಸಂಪಾದನೆ ಮಾಡೋದು ಹೆವಿ ಕಷ್ಟ. ಅಂಡ್ ಹೀಗಿರುವಾಗ ಅದನ್ನ ಕೊಡುವಂತ ಒಂದು ಬೌಂಟಿ ಬೇಸಿಕಲಿ ಕಾಂಪ್ಲೆಕ್ಸ್ ಇಂದ ತಪ್ಪಿಸ್ಕೊಂಡಿರುವಂತ ಒಬ್ಳು ಗರ್ಭಿಣಿ ಬಗ್ಗೆ ಭೈರವನಿಗೆ ತಿಳಿಯುತ್ತೆ. ಇನ್ನೇನು ಅದನ್ನ ಹಿಡಿದುಬಿಟ್ಟು ಒಂದ್ ಶಾಟ್ ಅಲ್ಲಿ ಕಾಂಪ್ಲೆಕ್ಸ್ಗೆ ಹೋಗೋಣ ಅಂತ ಅವನು ಅದರ ಹಿಂದೆ ಬೀಳ್ತಾನೆ. ಸೊ ಅಲ್ಲಿಂದ ಮುಂದೇನಾಯ್ತು, ಆ ಬೌಂಟಿನ ಭೈರವ ಹಿಡಿಯೋದಕ್ಕಾಯ್ತಾ ಇಲ್ವಾ, ಆ ಪ್ರಾಸೆಸ್ ನಲ್ಲಿ ಅವನಿಗೆ ಎದುರಾದಂತ ಪಾತ್ರಗಳ್ಯಾವು, ಈ ಕಥೆಲಿ ಅವರೆಲ್ಲರ ಇಂಪಾರ್ಟೆನ್ಸ್ ಏನು, ಅದು ಎಷ್ಟು ದೊಡ್ಡದಾಗಿದೆ ಅನ್ನೋದನ್ನೆಲ್ಲ ನೀವು ಸಿನಿಮಾದಲ್ಲೇ ನೋಡಿ ತಿಳ್ಕೋಬೇಕು. ಇನ್ನು ಆಕ್ಚುಲ್ ಆಗಿ ಫಿಲ್ಮ್ ಹೇಗಿದೆ, ನನಗೇನ್ ಇಷ್ಟ ಆಯ್ತು, ಏನೆಲ್ಲ ಕಷ್ಟ ಆಯ್ತು, ಇದೆಲ್ಲದ್ರ ಬಗ್ಗೆನೂ ಡೀಟೇಲ್ ಆಗಿ ಮಾತಾಡ್ತೀನಿ. ಆದ್ರೆ ಅದಕ್ಕಿಂತ ಮುಂಚೆ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಖಂಡಿತವಾಗ್ಲೂ ಒಂದು ಲೈಕ್ ಕೊಟ್ಟೆ ಕಂಟಿನ್ಯೂ ಮಾಡಿ ಅಂತ ಕೇಳ್ಕೊತೀನಿ. ಇಲ್ಲಿರುವಂತ ಮೊದಲ ಪಾಸಿಟಿವ್ ಅಂದ್ರೆ ಅದು definitely the idea and concept ತುಂಬಾನೇ ಚೆನ್ನಾಗಿದೆ. ಅಫ್ಕೋರ್ಸ್ ಆ ಕಥೆ, ಅಲ್ಲಿ ತಗೊಂಡಿರುವಂತ ಹೆಸರುಗಳು, ಪಾತ್ರಗಳು, ಮೇನ್ಲಿ ಕಲಿಯುಗ ಅದು ಹೇಗ್ ಮುಗಿಯತ್ತೆ ಅನ್ನೋದ್ರ ಬಗ್ಗೆ ನಾವೆಲ್ಲ ಆಲ್ರೆಡಿ ಕೇಳಿ ತಿಳ್ಕೊಂಡಿದೀವಿ. ಬಟ್ ಆ ಇವೆಂಟ್ಗಳನ್ನ ನೀಟಾಗಿ ಅರೇಂಜ್ ಮಾಡಿ ಒಂದು ಸ್ಟ್ರಕ್ಚರ್ ಅಂತ ಕೊಟ್ಟು ನೋಡಿದಾಗ ಓಕೆ, ಹೀಗಿರಬಹುದೇನೋ, ಹೀಗೆ ಆಗಿರಬಹುದೇನೋ ಅಂತ ಒಂದಷ್ಟು ಪ್ರಶ್ನೆಗಳು. ಅಂಡ್ ನಂತರ ಅವೆಲ್ಲದಕ್ಕೂ ಉತ್ತರ ಕೊಡೋ ರೀತಿಯಲ್ಲಿ ಈ ತರದ ಒಂದು ಪ್ರಪಂಚ, ಪೋಸ್ಟ್ ಅಪೋಕ್ಯಾಲಿಪ್ಸ್ ಫಿನಾಮಿನಾನ್ ಅಂಡ್ ಮತ್ತಷ್ಟು ವಿಷಯಗಳನ್ನ ತಂದು ತುಂಬಾನೇ ಕನ್ವಿನ್ಸಿಂಗ್ ಆಗಿ ತೋರಿಸಿದ್ದಾರೆ. ಮುಖ್ಯವಾಗಿ ಇಲ್ಲಿ ಯಾವುದನ್ನು ಬೇಕಾಬಿಟ್ಟಿಯಾಗಿ ಬರ್ಕೊಂಡಿಲ್ಲ. ಪಾತ್ರಗಳೇ ಇರ್ಲಿ, ಕಥೆನೇ ಇರ್ಲಿ, ಆ ಒರಿಜಿನಲ್ ಸ್ಕ್ರಿಪ್ಚರ್ ಅಲ್ಲಿ ಏನಿದೆ ಅದಕ್ಕೆ ಬೆಲೆ ಕೊಟ್ಟು ಅದರ ಸುತ್ತ ಏನೆಲ್ಲ ಸಾಧ್ಯತೆಗಳಿದೆಯೋ ಅದನ್ನ, ಹಾಗೇನೆ 2898ನೇ ಇಸ್ವಿ ಹೊತ್ತಿಗೆ ಮನುಷ್ಯ ಎಷ್ಟು ಮುಂದುವರೆದಿರಬಹುದು ಅನ್ನೋದನ್ನ ಇಮ್ಯಾಜಿನ್ ಮಾಡಿಕೊಂಡು ಒಂದು ಹೊಸ ವರ್ಲ್ಡ್ ನ ಕಟ್ಕೊಟ್ಟಿದ್ದಾರೆ. ಅಂಡ್ ಅದರ ಪ್ರೆಸೆಂಟೇಷನ್ ಡೆಫಿನೆಟ್ಲಿ ಚೆನ್ನಾಗಿತ್ತು. ವಿಜುವಲ್ಸ್ ಕಡೆ ಬಂದ್ರೆ ಪ್ರತಿಯೊಂದು ಫ್ರೇಮ್ ನಲ್ಲಿದ್ದಂತ ಎಲಿಮೆಂಟ್ಗಳು, ಕಲರ್ ಪ್ಯಾಲೆಟ್ಸ್, ಆ ಮಾಡರ್ನ್ ವೆಪನ್ಸ್, ಅವುಗಳು ಲೋಡ್ ಆಗುವಂತ ರೀತಿ, ಅವುಗಳನ್ನ ಬಳಸಿದಾಗ ಅಲ್ಲಿ ಪ್ರೊಡ್ಯೂಸ್ ಆದಂತ ಎಫೆಕ್ಟ್, ಕಾಶಿ, ಕಾಂಪ್ಲೆಕ್ಸ್, ಶಂಭಾಲ, ಆ ಬ್ಯಾಟಲ್ ಫೀಲ್ಡ್, ಇನ್ನೊಂದು ಕಡೆ ಕಲಿ ಕ್ಯಾರೆಕ್ಟರ್ನ ಮೇಕ್ ಓವರ್, ಅದಕ್ಕಿದ್ದಂತ ಡೀಟೇಲಿಂಗ್, 8 ಅಡಿ ಅಶ್ವತ್ಥಾಮ, ಓವರ್ ಆಲ್ ಅಲ್ಲಿ ಬಳಸಿರುವಂತ CGI, like invest ಮಾಡಿರುವಂತ ಒಂದೊಂದು ರೂಪಾಯಿನೂ ಎಕ್ಸ್ಟ್ರಾಕ್ಟ್ ಮಾಡಿ ತೆಗ್ದಿದ್ದಾರೆ, ಆ ಲೆವೆಲ್ನಲ್ಲಿತ್ತು. ಇನ್ನು ಇಲ್ಲಿ ಆ ಟೈಮ್ ಲೈನ್ಗಳನ್ನ ಹ್ಯಾಂಡಲ್ ಮಾಡಿರೋ ರೀತಿ, ಒಂದ್ ಕಡೆ ಮಹಾಭಾರತ, ಇನ್ನೊಂದ್ ಕಡೆ ಫ್ಯೂಚರ್, ಆಲ್ಮೋಸ್ಟ್ 6000 ವರ್ಷಗಳ ಡಿಫ್ರೆನ್ಸ್, ಬಟ್ ಸ್ಟಿಲ್ ಅದನ್ನ ಎಷ್ಟು ಸ್ಮೂತ್ ಆಗಿ ಹ್ಯಾಂಡಲ್ ಮಾಡಿದ್ದಾರೆ ಅಂದ್ರೆ you could actually feel it. ಮಹಾಭಾರತದ ಒಂದು ಇವೆಂಟ್ ಇಂದ ಸಿನಿಮಾನ ಶುರು ಮಾಡಿ ಫ್ಯೂಚರ್ಗೆ ತಂದು ಸೇರಿಸ್ತಾರೆ.
ಕ್ಯಾರೆಕ್ಟರ್ಸ್ಗಳು ಹತ್ರ ಆಗ್ತವೆ, ಹೊಸ ವರ್ಲ್ಡ್ ಎಸ್ಟಾಬ್ಲಿಷ್ ಆಗುತ್ತೆ. And in the same way ಹಳೆ ಕಥೆಗಳಿಗೆ ಗೌರವ ಕೊಡ್ತಾ ಸಂದರ್ಭಕ್ಕೆ ತಕ್ಕ ಹಾಗೆ ಹೈ ಮೂಮೆಂಟ್ಸ್ ಕೂಡ ಕ್ರಿಯೇಟ್ ಆಗಿದೆ. ಅಂಡ್ ಮೇನ್ಲಿ ಪ್ರತಿ ಕ್ಯಾರೆಕ್ಟರ್ಗೂ ಭರ್ಜರಿ ಎಲಿವೇಶನ್ಸ್ ನ ಕೊಟ್ಟಿದ್ದಾರೆ. ಬೇಸಿಕಲಿ ಇಷ್ಟೊಂದು ಕಾಂಪ್ಲೆಕ್ಸ್ ಆಗಿರೋ ಒಂದು ಜಾನ್ರನ ಎತ್ಕೊಂಡು ಪ್ರತಿ ಲೇಯರ್ನ ಡಿಫೈನ್ ಮಾಡಿ ಅದನ್ನ ಅರ್ಥ ಮಾಡಿಸೋದಕ್ಕೇನೆ ಒಂದಷ್ಟು ಟೈಮ್ ತಗೊಂಡು ಅಂಡ್ then ಅದನ್ನ ನೋಡುವಂತ ಪ್ರೇಕ್ಷಕರಿಗೆ ಇದರ ಬಗ್ಗೆ ಮತ್ತಷ್ಟು ತಿಳ್ಕೊಳ್ಳೋ ಹಾಗೆ ಇಂಟ್ರೆಸ್ಟ್ ಅನ್ನ ಹುಟ್ಟಾಕೋದಿದೆಯಲ್ಲ, ಅದೇ ಈ ಸಿನಿಮಾದ ಬಿಗ್ಗೆಸ್ಟ್ ಪಾಸಿಟಿವ್. ಇನ್ನು the climax, particularly ಆ ಲಾಸ್ಟ್ 30-40 ನಿಮಿಷ ಇದೆಯಲ್ಲ, ಪ್ಯೂರ್ ಗೂಸ್ ಬಂಪ್ಸ್. ಇನ್ಫ್ಯಾಕ್ಟ್ ಆಗ್ಲೇ ಹೇಳಿದ ಹಾಗೆ ಕಲ್ಕಿ ಕಥೆ ಕೇಳಿಲ್ದೇ ಇರೋರ್ಗೂ ಕೂಡ ಆ ಸನ್ನಿವೇಶಗಳು ಎಕ್ಸೈಟ್ ಆಗೋ ಹಾಗೆ ಮಾಡ್ಬಿಡ್ತವೆ. ಸ್ಪೆಷಲಿ ಕಲಿ ರಾಕ್ಷಸ, ಅವನ ಸುತ್ತ ಇರುವಂತ ಚಕ್ರಗಳು, ಅವನಿಗೆ ಕೊಟ್ಟಿರುವಂತ ಡೈಮೆನ್ಷನ್ಸ್, ಹಾಗೆ ಇನ್ನೊಂದು ಕಡೆ ಭೈರವ ಕ್ಯಾರೆಕ್ಟರ್ ಸಡನ್ ಆಗಿ ಎಲಿವೇಟ್ ಆಗುವಂತ ರೀತಿ, ಅವನಿಗಿರುವಂತ ಟ್ರಾನ್ಸ್ಫಾರ್ಮೇಶನ್ ಅದಂತೂ ನೆಕ್ಸ್ಟ್ ಲೆವೆಲ್. ಅಂಡ್ ಸಿನಿಮಾ ನೋಡಿದ ಮೇಲೆ ನಿಮಗೆ ಅರ್ಥ ಆಗತ್ತೆ ಯಾಕಿಲ್ಲಿ ಸಡನ್ ಎಲಿವೇಶನ್ ಅಂತ ಹೇಳ್ತಿದ್ದೀನಿ ಅನ್ನೋದು. ಆಲ್ಸೋ ನಮಗೆ ಅನ್ಸ್ಬಿಡತ್ತೆ, ಸಡನ್ ಆಗಿ ಈ ಲೆವೆಲ್ ಜಂಪ್ ತಗೊಂಡಿದಾರಲ್ಲ, ಇಲ್ಲಿಂದ ಮುಂದೇನು ಸಿನಿಮ್ಯಾಟಿಕ್ ಯೂನಿವರ್ಸ್ ಬೇರೆ ಬರ್ತಾ ಇದೆ, ಸೊ ಅದನ್ನ ಹೇಗ್ ಮುಂದುವರಿಸ್ತಾರೆ, ಯಾವೆಲ್ಲ ಪಾತ್ರಗಳನ್ನ ತರ್ತಾರೆ, ಇನ್ನು ಏನೇನಾಗತ್ತೆ, ಹಾಗೆ ಹೀಗೆ ಅಂತ. ನಾರ್ಮಲಿ ಒಂದು ಸಿನಿಮಾನ ನೋಡಿದ ಮೇಲೆ ಆ ಥರದ ಯೋಚನೆ ಹುಟ್ಟೋದೇ ದೊಡ್ಡ ವಿಷಯ. ಅಂಡ್ ಅಂಥದ್ರಲ್ಲಿ ಆಡಿಯನ್ಸ್ ಇಂದ ಅದನ್ನ ಎಕ್ಸ್ಟ್ರಾಕ್ಟ್ ಮಾಡೋದು, ಮುಖ್ಯವಾಗಿ ತಾವು ಹೇಳಿರೋ ರೀತಿನೇ ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ನ ಪ್ರೇಕ್ಷಕರಿಗೆ ಕೊಟ್ಟಿರೋದಕ್ಕೆ ನಾಗಶ್ವಿನ್ ಅವ್ರನ್ನ ಎಷ್ಟು ಸಲ ಅಪ್ರಿಷಿಯೇಟ್ ಮಾಡಿದ್ರು ಕಮ್ಮಿನೇ. Wonderful thought, wonderful execution. Performance wise Amitabh Bachchan ಅವರಂತೂ ಹೆವಿ ಅಂದ್ರೆ ಹೆವಿ ಇಂಪ್ರೆಸ್ ಮಾಡಿದ್ರು. ಅಶ್ವತ್ಥಾಮ ಆಗಿ ಆ ಪಾತ್ರನ ಹ್ಯಾಂಡಲ್ ಮಾಡಿದಂಥ ರೀತಿ, ಆ ಟೋನ್, ವಾಯ್ಸ್ ಅಲ್ಲಿದ್ದಂಥ ಡೆಪ್ತ್, ಅಪಿಯರೆನ್ಸ್ ಸೂಪರ್ ಆಗಿತ್ತು. ಅಂಡ್ ಪ್ರಭಾಸ್ ಅವರ ಪಾತ್ರನೂ ಅಷ್ಟೇನೆ, ಹಿಂದಿನ ಸಿನಿಮಾಗಳಿಗಿಂತ ತುಂಬಾನೇ ಲೈವ್ಲಿಯಾಗಿ ಕಾಣಿಸ್ಕೊಂಡಿದ್ದಾರೆ. ಆ ಪಾತ್ರಕ್ಕೆ ಹ್ಯೂಮರ್ ಅನ್ನೋ ಎಕ್ಸ್ಟ್ರಾ ಫ್ಯಾಕ್ಟರ್ ಕೂಡ ಆಡ್ ಆಗಿದೆ, ಪ್ರೆಸೆನ್ಸ್ ಇಷ್ಟ ಆಯ್ತು. ಇನ್ನು ಕಮಲ್ ಹಾಸನ್ ಅವರಿಗೆ ಸ್ಪೇಸ್ ಕಡಿಮೆ ಇತ್ತು ಅಂದ್ರೂ ಅವರಿದ್ದಂತ ಅಷ್ಟು ಫ್ರೇಮ್ಗಳನ್ನ ಕಂಪ್ಲೀಟ್ಲಿ ಡಾಮಿನೇಟ್ ಮಾಡಿದ್ದಾರೆ. ಈವನ್ ದೀಪಿಕಾ ಅವ್ರಿಗೂ ಅಷ್ಟೇನೆ ಒಳ್ಳೆ ರೋಲ್ ಅಂತ ಇದೆ. ಅಂಡ್ ಸರ್ಪ್ರೈಸಿಂಗ್ಲಿ ಅವರ ಪಾತ್ರಕ್ಕೆ ಕೊಟ್ಟಂತ ಎಲಿವೇಶನ್ಸ್ ಇಂದಾನೆ ಓವರ್ ಆಲ್ ಫಸ್ಟ್ ಹಾಫ್ ತುಂಬಾನೇ ಬೆಟರ್ ಆಗಿ ಕಾಣುತ್ತೆ. ಇನ್ನು ಇದನ್ನ ಬಿಟ್ಟು ಇಲ್ಲಿ ಕ್ರಿಯೇಟ್ ಆಗಿರುವಂತ ಮೂಮೆಂಟ್ಸ್, ಪ್ರೀ ಇಂಟರ್ವಲ್, ಕ್ಲೈಮ್ಯಾಕ್ಸ್, ಭೈರವನ ಟ್ರಾನ್ಸ್ಫಾರ್ಮೇಶನ್ ಅಂಡ್ ಸ್ಟಾರ್ಟಿಂಗ್ ಅಲ್ಲಿ ಮಹಾಭಾರತದಿಂದ ಫ್ಯೂಚರ್ಗೆ ಫೇಸ್ ಶಿಫ್ಟ್ ಆಗಿದ್ದು, ಹೀಗೆ ಇನ್ನು ಸುಮಾರಿದಾವೆ. ಏನು ಎತ್ತ ಅಂತ ಎಕ್ಸ್ಪ್ಲೈನ್ ಮಾಡೋದಕ್ಕೆಲ್ಲ ಹೋಗಲ್ಲ, ನೀವು ಅದನ್ನ ಥಿಯೇಟರ್ ಅಲ್ಲೇ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ಈವನ್ ಸಂತೋಷ್ ನಾರಾಯಣನ್ ಅವರ ಮ್ಯೂಸಿಕ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ, ಎಲ್ಲೂ ಡಾಮಿನೇಟ್ ಮಾಡೋದಕ್ಕೆ ಹೋಗಿಲ್ಲ. And specially my favourite Ashwatthama theme, ಹಾಗೇನೆ ಕ್ಲೈಮ್ಯಾಕ್ಸ್ ಅಲ್ಲಿ ಬಂದಂತ ಒಂದಷ್ಟು BGM ಅದು ತುಂಬಾನೇ ಹಿಡಿಸ್ತು ಅಂತ ಹೇಳ್ತೀನಿ. ಇನ್ನು ಇಲ್ಲಿ ನನಗೆ ನೆಗೆಟಿವ್ ಅನ್ನೋದಕ್ಕಿಂತ ಸ್ವಲ್ಪ ಕಷ್ಟ ಆಗಿದ್ದು ಅಂದ್ರೆ ಇದರ ಫಸ್ಟ್ ಹಾಫ್. ಅಫ್ಕೋರ್ಸ್ ಅಲ್ಲಿ ವಿಷಯಗಳಿದ್ವು, ಅದನ್ನ ಎಸ್ಟಾಬ್ಲಿಷ್ ಮಾಡೋದಕ್ಕೆ ಟೈಮ್ ಕೂಡ ತಗೊಂಡಿದ್ದಾರೆ, ಅದೆಲ್ಲ ಪ್ರಾಬ್ಲಮ್. ಆದ್ರೆ ಅದ್ರ ಜೊತೆಗೆ ಒಂದಷ್ಟು ಬೇಡವಾಗಿರೋ ಸೀಕ್ವೆನ್ಸಸ್ ಕೂಡ ಇದೆ. ಲೈಕ್ ಪ್ರಭಾಸ್ ಮತ್ತೆ ದಿಶಾ ಅವರ ಸೀಕ್ವೆನ್ಸ್. ಅದರ ಉದ್ದೇಶ ಅರ್ಥ ಆಗತ್ತೆ, ಟೋಟಲಿ ಅದನ್ನ ತೆಗೆದುಹಾಕೋದಕ್ಕೂ ಆಗಲ್ಲ, ಬಟ್ ಅದನ್ನ ಬೇರೆ ರೀತಿಯಲ್ಲೇ ಎಕ್ಸಿಕ್ಯೂಟ್ ಮಾಡಬಹುದಾಗಿತ್ತು ಅಂತ ಅನ್ಕೋತೀನಿ. ಅಂಡ್ ಇನ್ನೊಂದು ಇಲ್ಲಿನ ಕೇಮಿಯೋಗಳು. ಇದನ್ನ ತೀರಾ ಪರ್ಸನಲ್ ಒಪಿನಿಯನ್ ಅಂತ ಬೇಕಾದ್ರೂ ತಗೊಳ್ಳಿ, because ಆ ಪಾತ್ರಗಳು ಆ ಕ್ಷಣಕ್ಕೆ ಖುಷಿಯನ್ನ ಕೊಟ್ಟಿರ್ಬೋದು, ಬಟ್ ಹೊರಗೆ ಬಂದು ಯೋಚನೆ ಮಾಡಿದಾಗ ಅವೇ ಒಂದಷ್ಟು ಸಮಯನ ಹಾಳು ಮಾಡಿದ್ವು ಅಂತಾನೂ ಅನ್ಸತ್ತೆ. ಸೊ ಅಲ್ಲಿ ಒಂದಷ್ಟು ಟೈಮ್ ನ ಕಟ್ ಡೌನ್ ಮಾಡಿ ಸ್ಟೋರಿಗೆ ಇನ್ನಷ್ಟು ಡೆಪ್ತ್ ಆಡ್ ಮಾಡಿದ್ರೆ ಫಸ್ಟ್ ಹಾಫ್ ಮತ್ತಷ್ಟು ಕ್ರಿಸ್ಪ್ ಆಗಿ ಮತ್ತಷ್ಟು ಎಫೆಕ್ಟಿವ್ ಆಗಿ ಬಂದಿರ್ತಿತ್ತು. ಇನ್ನು ಇಲ್ಲಿ ಶಂಬಾಲನ ಅಷ್ಟಾಗಿ ಎಕ್ಸ್ಪ್ಲೋರ್ ಮಾಡ್ಲಿಲ್ಲ ಅಂಡ್ ಆ ಪೋರ್ಷನ್ಸ್ ನ ತುಂಬಾನೇ ಬೇಗ ಕ್ಲೋಸ್ ಮಾಡಿದ್ದಾರೆ. ಆಲ್ಸೋ ಟ್ರೈಲರ್ ನಲ್ಲೇ ಆ ಶಾಟ್ ಗಳನ್ನ ಇನ್ಕ್ಲೂಡ್ ಮಾಡಿದ್ರಿಂದ ಓವರ್ ಆಲ್ ಇಂಪ್ಯಾಕ್ಟ್ ಕೂಡ ಕಡಿಮೆ ಆಗಿದೆ ಅಂತಾನೆ ಹೇಳ್ತೀನಿ. So that could have been better.
ಟೋಟಲ್ ಆಗಿ ಇಲ್ಲಿ ಒಳ್ಳೆ ಮೇಕಿಂಗ್ ಇದೆ, ವಿಜುವಲ್ಸ್ ಅಂಡ್ ಎಕ್ಸಿಕ್ಯೂಷನ್ ಸಖತ್ತಾಗಿದೆ and theatrically it's a great watch. ಆರಾಮಾಗಿ ಹೋಗಿ ನೋಡಿ, ನೀವು ಕೊಟ್ಟಿರೋ ಒಂದೊಂದು ರೂಪಾಯಿಗೂ ಇಲ್ಲಿ ಬೆಲೆ ಇದೆ. ಅಂಡ್ ಹೇಳಿದ್ನಲ್ಲ, ಫಸ್ಟ್ ಹಾಫ್ ನೋಡುವಾಗ ಸ್ವಲ್ಪ ತಾಳ್ಮೆ ತಗೋಬೇಕು, ಬಟ್ ಮಿಕ್ಕಿದ 2 ಅವರ್ ಡೆಫಿನೆಟ್ಲಿ ಒಂದೊಳ್ಳೆ ವಿಜುವಲ್ ಟ್ರೀಟ್. ಹಾಗೇನೆ ಇನ್ ಮುಂದೆ ಈ ಸಿನಿಮಾ ಒಂದೊಳ್ಳೆ ಎಕ್ಸಾಂಪಲ್ ಆಗಿ ಸೆಟ್ ಆಗತ್ತೆ, ಸ್ಪೆಷಲಿ ಎಕ್ಸ್ಪೆರಿಮೆಂಟ್ ಸಬ್ಜೆಕ್ಟ್ಗಳನ್ನ ಟ್ರೈ ಮಾಡೋರ್ಗೆ. ಇನ್ನು ಇದಿಷ್ಟು ನನ್ನ ಒಪಿನಿಯನ್ ಆಗಿತ್ತು ಈ ಸಿನಿಮಾದ ಬಗ್ಗೆ. ಇನ್ನು ನೀವೇನಾದ್ರೂ ಆಲ್ರೆಡಿ ಈ ಸಿನಿಮಾನ ನೋಡಿ ಆಗಿದ್ರೆ ಇದು ನಿಮಗೆ ಯಾವ ತರ ಅನುಭವ ಕೊಡ್ತು ಅನ್ನೋದನ್ನ ಕೆಳಗಡೆ ತಪ್ಪದನ್ನೇ ಕಮೆಂಟ್ ಮಾಡಿ. ಡಿಸ್ಕಷನ್.